ಅವನು ಡ್ರೈನೇಜಿಗೆ ಬಿದ್ದದಂತೆ ಅಲ್ಲ ಸಮಿತೆ? ಹೌದಾ? ಬೆಳಿಗ್ಗಿನ ಬ್ರೇಕ್ಫಾಸ್ಟಿಗೆ ರೆಡಿ ಆಗ್ತಾ ಉಂಟು ಇವತ್ತು ಇಡ್ಲಿ, ಇಡ್ಲಿ ಮತ್ತು ಸಾಂಬಾರು. ಇವತ್ತೊಂದು ಸ್ಪೆಷಲ್ ಡೇ ಅಲ್ಲ, ಹಾಗಾಗಿ ವ್ಲಾಗ್ ಮಾಡುವಂತಾಯ್ತು ನನಗೆ. ಎಲ್ಲರಿಗೂ ಕೂಡ ಹ್ಯಾಪಿ ಶಿವರಾತ್ರಿ. ನನಗೆ ಶಿವರಾತ್ರಿಯ ದಿವಸ ಒಂದು ಸ್ಪೆಷಲ್ ಡೇ. ಕರೆಕ್ಟ್ ಖುಷಿ ಹುಟ್ಟಿದ ದಿವಸ ಅಂತ ಹೇಳುದು ಶಿವರಾತ್ರಿಗೆ. ಶಿವರಾತ್ರಿ ಟೈಮಲ್ಲಿ 12:45ಕ್ಕೆ ಖುಷಿ ಹುಟ್ಟಿದ್ದು. ಆದರೆ ಡೇಟ್ ಮಾತ್ರ 27ಕ್ಕೆ. ಖುಷಿ ಹುಟ್ಟಿದ ದಿವಸ 27ನೇ ತಾರೀಕಿನವತ್ತು ಶಿವರಾತ್ರಿ ಆಗಿತ್ತು. ಹಾಗೆ ಅದರ ನಂತರ ಕರೆಕ್ಟಾಗಿ ಇಲ್ಲಿವರೆಗೆ ಸಿಗ್ಲೇ ಇಲ್ಲ ಶಿವರಾತ್ರಿ ದಿನ. ಹಾಗೆ ಖುಷಿಗೆ ಎರಡು ಹುಟ್ಟಿದ ದಿವಸ, ಅದಕ್ಕೆ ನಾನು ಹೇಳ್ತೇನೆ, ಒಂದು ನಾನ್ ವೆಜ್ ತಿನ್ನುವ ಹುಟ್ಟಿದ ದಿವಸ, ಇನ್ನೊಂದು ವೆಜ್ ತಿನ್ನುವ ಹುಟ್ಟಿದ ದಿವಸ. ಇವತ್ತು ವೆಜ್. ಹಾಗೆ ನಾನು ಇವತ್ತು ಶಿವರಾತ್ರಿ ಅಲ್ಲ, ಹಾಗೆ ಬೆಳಿಗ್ಗೆ ಇವತ್ತು ಇಡ್ಲಿ ಮತ್ತೆ ಸಾಂಬಾರ್ ಮಾಡಿದ್ದೇನೆ. ಇಲ್ಲಿ ಎಲ್ಲರಿಗೆ ಸಹ ಇಡ್ಲಿ ಸಾಂಬಾರ್ ಅಂತ ಹೇಳಿದ್ರೆ ತುಂಬಾ ಇಷ್ಟ. ನನಗೆ ತುಂಬಾ ಇಷ್ಟ ಇಡ್ಲಿ ಸಾಂಬಾರ್ ಅಂತ ಹೇಳಿದ್ರೆ. ನಾನು ಬೆಳಿಗ್ಗೆಯಿಂದ ನೈಟ್ ವರೆಗೆ ಕೂಡ ಇಡ್ಲಿ ಸಾಂಬಾರ್ ಇದ್ರೆ ಅದನ್ನೇ ತಿಂತೇನೆ. ಖುಷಿ ಇಡ್ಲಿ ತಿಂತಿದ್ದಾನ ಪೂರಾ?
ನಂಗೆ ಕೂಲಿ ಬೇಡ, ಜೋರು ಬೇಡ.
ಕುಡಿಬೇನೆ.
ಹಾಂ.
ಇಡ್ಲಿ ಹಾಕಿದಾಗೆ ಇಟ್ಟಿದ್ದಾಳೆ ಅವಳು. ಅವಳಿಗೆ ಹಲ್ಲು ನೋವು, ನಿನ್ನೆ ನೈಟ್ ಇಂದ ಹಲ್ಲು ನೋವು ಸ್ಟಾರ್ಟ್ ಆದದ್ದು. ಚಾಕ್ಲೇಟ್ ಇಂದದ, ನಿನ್ನೆ ಚಾಕ್ಲೇಟ್ ತಿಂದು ಹಲ್ಲು ನೋವು ಸ್ಟಾರ್ಟ್ ಆದದ್ದು ಅವಳಿಗೆ. ನನಗೆ ಇಡ್ಲಿ ತಿಂದಾಗ್ಲಿಲ್ಲ. ಚಮುದಿಂದರ ಬೋಡೆ ಇಡ್ಲಿ ಸಾಂಬಾರ್ ನನ್ನ ಫೇವರೇಟ್, ಸಮಿತಿನ ಫೇವರೇಟ್ ಇಡ್ಲಿ ಅಂತ ಹೇಳಿದ್ರೆ. ಸಮಿತಿಗೆ ತುಂಬಾ ಇಷ್ಟ ಇಡ್ಲಿ ಅಂತ ಹೇಳಿದ್ರೆ. ಸಾಂಬಾರಲ್ಲಿ ಉಂಟು, ಸಾಂಬಾರ್ ಸಾಂಬಾರ್. ಇನ್ನು ಮಧ್ಯಾಹ್ನ ಒಂದು ಪಾಯಸ ಮಾಡ್ಲಿಕ್ಕೆ ಉಂಟು, ಕಡಲೆಬೇಳೆ ಪಾಯಸ. ಕಡಲೆಬೇಳೆ ಪಾಯಸ ಕೂಡ ನನ್ನ ಫೇವರೇಟ್. ಇಡ್ಲಿ ತಿಂದಾಯ್ತು, ಇನ್ನೊಂದು ಪಾಯಸ ಆಗ್ಬೇಕು. ನನ್ನ ನಾಯಿ ಪಾಡು ಖುಷಿ. ಶೇ ಸಮಿತೆ ನಾಯಿ ಪಾಡು ಹೋದರಿಜ್ಜ ಸಮಿತಿಗೆ. ಅಲ್ಲಿ ನೋಡಿ, ಅದ್ರೊಳಗಡೆ ಕೂತ್ಕೊಂಡು ಬಿಟ್ಟು ಇನ್ನೇ ಸಮಿತೆ, ಸಮಿತಿನ ಮದ್ವೆ ಅಂತೆ, ಸಮಿತಿನ ಮದ್ವೆ ಮದ್ವೆ. ಖುಷಿ ಬಲ ಹೋದಿರ. ಇನ್ನು 11ನೇ ತಾರೀಕಿಗೆ ಪರೀಕ್ಷೆ. ಮತ್ತೆ ಪರೀಕ್ಷೆ ಎಲ್ಲ ಕಳೆದ ನಂತರ ರಜೆ ಸಿಗ್ತದಲ್ವಾ, ಅದರ ನಂತರ ಎರಡು ಕಿವಿಗೆ ಸತ್ತಿ ಹಾಕಿ ಕೂತ್ಕೊಳ್ಳುದು ನಾನು. ಇಲ್ಲದಿದ್ರೆ ಮನೆಯಲ್ಲಿ ಕೂತ್ಕೊಳ್ಳಿಕ್ಕೆ ಆಗ್ಲಿಕ್ಕಿಲ್ಲ ಇವರ ಸೌಂಡಲ್ಲಿ. ಅವನು ಡೋಲು ಬೊಟ್ಟುತ್ತಾ ಇರುದು. ಅವನಿಗೊಂದು ಬಕೆಟ್ ಸಿಕ್ಕಿದ್ರೆ ಸಾಕು, ಒಂದು ಬಕೆಟ್ ಮತ್ತೆ ಕೋಲ್ ಸಿಕ್ಕಿದ್ರೆ ಟಮ್ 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 ಬೊಟ್ಟುತ್ತಾ ಇರ್ತಾನೆ. ಇವಳಾಗೆಲ್ಲ, ಇವಳಿಗೊಂದು ಕತ್ರಿ ಏನಾದ್ರೂ ಸಿಕ್ಕಿದ್ರೆ ಇಡೀ ಪೇಪರನ್ನೆಲ್ಲ ಕತ್ತರಿಸಿ ಅರ್ಧ ಅರ್ಧ ಕಸ ಮಾಡಿ ಇಡುದು. ಇಬ್ಬರದು ಒಂದು, ಇಬ್ರು ಒಂದೊಂದು ಸ್ವಭಾವದವರು. ಒಳ್ಳೆ ಹೇಳಿದವಳ ಟೀಚರ್ಸ್ನವರಿಗೆಲ್ಲ ಖುಷಿ ಆಗ್ತಾ ಉಂಟಂತೆ ರಜೆ ಸಿಗ್ಲಿಕ್ಕೆ ಆಯ್ತು ಅಂತ. ಟೀಚರ್ಸ್ನವರಿಗೆ ಖುಷಿ ಆಗದಿರ್ತದಲ್ವಾ ಇಂಥ ಮಕ್ಕಳಲ್ಲಿರುವಾಗ, ನಮ್ಗೆ ಆಗುದಿಲ್ಲ. ಒಂದೆರಡು ತಿಂಗಳಿನ ಎಷ್ಟು ಕಷ್ಟ ಅಂತ ನಮ್ಗೆ ಗೊತ್ತು ನೋಡ್ಲಿಕ್ಕೆ ಅಲ್ವಾ, ಇವರ ಉಪದ್ರದಲ್ಲಿ. ಟೀಚರ್ಸ್ನವರಿಗೆ ನೆಮ್ಮದಿ, ಪೇರೆಂಟ್ಸ್ನವರಿಗೆ ಸ್ವಲ್ಪ ಕಿರಿಕಿರಿ.
ಅಲ್ವಾ ಖುಷಿ? ಬೀದಾದ ಅಣ್ಣಯ್ಯ. ಹಾಂ, ಬಲ ಇಂಚ್ ಬರ್, ಟೀಚರ್ ಫೋನ್ ಅನ್ಬೇಕು ಬೇಗ. ಪಾಯಸ ಮಾಡಲಿಕ್ಕೆ ಹಸಿ ತೆಂಗಿನಕಾಯಿ ಇದ್ರೆ ಒಳ್ಳೇದಾಗ್ತದೆ. ಒಣಗಿದುಂಟು, ಒಣಗಿದು ಹಾಕಿದರೆ ಅಷ್ಟು ಒಳ್ಳೇದಾಗುದಿಲ್ಲ. ಹಸಿ ಇದ್ದರೆ ನೋಡುವ ಅಂತ ಹೋಗುದು. ಕೆಳಗಿದ್ರೆ ತೆಗೆಯುವ ಅಂತ, ಮೇಲಿದ್ರೆ ತೆಗಿಲಿಕ್ಕೆ ಆಗುದಿಲ್ಲ ನನಗೆ. ಇದೊಂದು ತೊಂಡೆಕಾಯಿಗೆ ಏನು ನೆಟ್ಟು ಹಾಕಿದ್ದು, ನೆಟ್ಟು ಹಾಕಿ ತೊಂಡೆಕಾಯಿ ಆಗಲೇ ಇಲ್ಲ ಅದರಲ್ಲಿ. ನೆಟ್ಟು ಹಾಕಿದೆ ಬಂತು. ಕಾಯಿ ಉಂಟಾ? ಉಂಟು, ನನಗೆ ತೆಗಿಲಿಕ್ಕೆ ಆಗ್ತದಾ ಗೊತ್ತಿಲ್ಲ. ಓ, ಅಲ್ಲಿ ಉಂಟು. ಚಾರಿಟ್ಟು ಚಾರ್ ಇಡಬೇಕು. ಖುಷಿ, ಒಂದು ಚಾರ್ ಕನ, ಕತ್ತಿಲ್ಲ ಕನ, ಕತ್ತಿಲ್ಲ ಚಾರ್ಲ ಕನ. ನನ್ನ ಯಜಮಾನ್ರು ಹೇಳುದು, ನಾನು ಇದು ನೆಟ್ ಹಾಕುವಾಗ ವಿಡಿಯೋದಲ್ಲಿ ತೋರಿಸಿದೆ, ನೀನು ವಿಡಿಯೋದಲ್ಲಿ ತೋರಿಸಿದೆ ತೋರಿಸಿದೆ ದೊಂಡೆಕಾಯಿ ಆಗಲೇ ಇಲ್ಲ ಅಂತ. ನಾನು ವಿಡಿಯೋದಲ್ಲಿ ತೋರಿಸಿ ಅಲ್ಲ, ಆಗಲಿಲ್ಲ, ಏನು ಮಾಡೋದಲ್ವ? ಈ ಅಂಚಿಂತು ಚಮ್ಮು.
ಕೈ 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 ದಪ್ಪಲೆ ಕೈ ಅವು ಕೈ ದಪ್ಪಲೆ ಮರ.
ಬಾರಿ ಬಂಗೊಂಡಿದೆ ಪೇರ. ಈ ಪೋಮರ ಯಾರು?
ಕೈಟ್ಲ ಐಪುಲೆ.
ಅವು ಕೈ ಬರ್ಪುಜಿ, ಕೈ ದೆಕ್ಕೊಳ್ಳೋದೆನ್ನ.
ಕೆಮ್ಮು.
ಬೇಕಾನ ಗುಣರ ಕಣ್ಣ ರಡ್ಡು ಕನಾಡು. ಫೈನಲಿ ಸಿಕ್ಕಿತು ಬಣ್ಣಂಗಾಯಿ. ಬಣ್ಣಂಗಾಯಿ ಪಾಯಸಕ್ಕೆ ಒಳ್ಳೇದಾಗ್ತದೆ, ಇಲ್ಲದಿದ್ರೆ ಇಷ್ಟು ಕಷ್ಟಪಟ್ಟು ತೆಗೆದು ಬೇಡ ಇತ್ತು. ಕುರ್ಸಿಗಂದಿಲ್ಲ ಏನು ಅಂಚಿಗೆ ಹೋಗ್ಬೇಕು. ಪಾಯಸಕ್ಕೆ ಒಳ್ಳೇದಾಗೋದು ಇಂಥ ಕಾಯಿ, ಹಸಿಕಾಯಿ, ಒಣಗಿದ ಕಾಯಿ ಉಂಟು ನೋಡಿ ಇಲ್ಲಿ. ಹಾಗಾಗಿ ನಾನು ತೆಗೆದೆ. ಸ್ವಲ್ಪ ಕಷ್ಟ ಆಯಿತು ಮಾತ್ರ ತೆಗಿಲಿಕ್ಕೆ.
ಸಮಿತೆ ಬೇಗ ಮೀದು ಓದ್ಲೆ ಬಗ ಯಾವ ಅವನ ಡ್ರೈನೇಜಿಗೆ ಬಿದ್ದದಂತೆ ಅಲ್ಲ ಸಮಿತೆ? ಹೌದಾ? ಹಾಂ ಕಟೀಲ್ ಬಾ, ಅವರಿಗೆ ಇನ್ಸಲ್ಟ್ ಆಗ್ತದೆ ಹಾಗೆಲ್ಲ ಹೇಳಿದರೆ. ಇದು ಜಾತ್ರೆಯಲ್ಲಿ ಸಿಕ್ಕಿದ್ದು, ಹಾಗಾಗಿ ನೋಡಿ ಇದರ ಕೈ ನೋಡಿ. ಇದು ಗೇಮಲ್ಲಿ ಸಿಕ್ಕಿದ್ದು, ಹಾಗಾಗಿ ಅದೇ ಥರ ಉಂಟು ನೋಡಿ. ಗೇಮಲ್ಲಿ ಸಿಗೋದು ಅಷ್ಟು ಒಳ್ಳೆಯದು ಕೊಡೋದಿಲ್ಲ ಅವರು. ನಾನಿನ್ನೆ ಪಾಯಸಕ್ಕೆ ಸಾಮಾನು ತರಲಿಕ್ಕೆ ಹೇಳುವಾಗ ಸಾಗು ತರಲಿಕ್ಕೆ ಹೇಳಲಿಕ್ಕೆ ನೆನಪಿಲ್ಲ. ಕಡಲೆಬೇಳೆ ಸಾಗು ತುಂಬ ಒಳ್ಳೇದಾಗ್ತದೆ. ಮತ್ತು ನಾನು ಅಕ್ಕಿಯನ್ನು ಹುಡಿ ಮಾಡಿ ಹಾಕಿದೆ, ಕರೆಕ್ಟ್ ಆಯ್ತು. ಇಲ್ಲದಿದ್ದರೆ ದಪ್ಪ ಆಗೋದಿಲ್ಲ, ಅಕ್ಕಿ ಹುಡಿ ಹಾಕಿದರೆ ದಪ್ಪ ಆಗ್ತದೆ. ಹಾಗೆ ಪಾಯಸ ರೆಡಿ ಆಯಿತು. ಇನ್ನು ಸ್ವಲ್ಪ ಹೊತ್ತು ಹಾಗೆ ಇಡುವಾಗ ದಪ್ಪ ಆಗ್ತದೆ. ಇಲ್ಲಿ ಒಬ್ಬ ನಿಂತಿದ್ದಾನೆ ಪಾಯಸ ತಿನ್ನಲಿಕ್ಕೆ. ಪಾಯಸ ತಿನ್ನಲಿಕ್ಕೆ ಆಗಲಿಲ್ಲ, ಸ್ವಲ್ಪ ತಣ್ಣಗಾಗಬೇಕು ಆಯ್ತಾ ಸಮಿತೆ? ಕರ್ದದ್ದು ಓದಲಿಕ್ಕೆ. ಹಾಗೆ ನನ್ನ ಕೆಲಸ ಆಯ್ತು ಇವತ್ತಿದು, ಮಧ್ಯಾಹ್ನದ ಆಯಿತು. ಮತ್ತು ತುಂಬ ಜನರು ಮೊನ್ನೆ ಅತ್ತೆ ಸೊಸೆ ವಿಡಿಯೋ ಮಾಡಿದ್ದಲ್ಲ, ಅದಕ್ಕೆ ತುಂಬ ಜನರು ಹೇಳಿದರು ಕಂಟಿನ್ಯೂ ಮಾಡಿ, ತುಂಬ ಒಳ್ಳೇದಾಗ್ತದೆ ನೋಡಲಿಕ್ಕೆ ಅಂತ. ಕಂಟಿನ್ಯೂ ಮಾಡ್ತೇನೆ, ಆದರೆ ಇವಾಗ ಇನ್ನು ಎಕ್ಸಾಮ್ ಸ್ಟಾರ್ಟ್ ಆಯ್ತಲ್ಲ ಮಕ್ಕಳಿಗೆ, ಹಾಗಾಗಿ ತುಂಬ ಹೊತ್ತು ಅದಕ್ಕೆ ಹೋಗ್ತದೆ. ರಜೆ ಸಿಕ್ಕಿದ್ರೆ ಈಸಿಯಾಗಿ ಮಾಡ್ಬೋದು. ಇನ್ನು ಮಕ್ಕಳಿಗೆ ರಜೆ ಸಿಕ್ಕಿದ ನಂತರ ಅಂತ ವಿಡಿಯೋಸ್ ಮಾಡೋದಂತ ನೋಡೋದು ನಾನು. ಎಲ್ಲಿಯಾದರೂ ಟೈಮ್ ಇದ್ದರೆ ಮಾಡ್ತೇನೆ, ಇಲ್ಲದಿದ್ದರೆ ವ್ಲಾಗ್ ಹಾಕ್ತೇನೆ ನಾನು. ತುಂಬ ಟೈಮ್ ಹೋಗ್ತದೆ ಅದಕ್ಕೆ, ಎರಡು ಕ್ಯಾರೆಕ್ಟರ್ ಮಾಡಬೇಕಲ್ಲ, ಹಾಗಾಗಿ ತುಂಬ ಟೈಮ್ ಹೋಗ್ತದೆ. ತುಂಬ ಜನರು ಒಳ್ಳೊಳ್ಳೆ ಅಭಿಪ್ರಾಯ ಹೇಳಿದರು, ಹಾಗಾಗಿ ಕಂಟಿನ್ಯೂ ಮಾಡುವಂತಿದ್ದೇನೆ. ಅದೇ ಎಕ್ಸಾಮ್, ಮಕ್ಕಳ ಎಕ್ಸಾಮ್ ಮುಗಿಲಿಂದ ಕಾಯ್ದು ನಾನು. ಎಲ್ಲಿಯಾದ್ರೂ ಅವರಿಗೆ ಸ್ಕೂಲ್ ಇರುವ ಟೈಮಲ್ಲಿ ಮಾಡ್ಬೋದು. ಇನ್ನು ಸ್ಕೂಲು ಅಲ್ಲ, ಇನ್ನು ಸೋಮವಾರದಿಂದ ಎಕ್ಸಾಮ್ ಸ್ಟಾರ್ಟ್ ಆಗ್ತದೆ. ಮಧ್ಯಾಹ್ನದವರೆಗೆ ಮಾತ್ರ ಸ್ಕೂಲ್ ಇರ್ತದೆ, ಅದರ ನಂತರ ಪುನಃ ಓದಿಸಬೇಕು, ನೆಕ್ಸ್ಟ್ ಡೇ ಎಕ್ಸಾಮ್ ಇರ್ತದಲ್ಲ, ಹಾಗಾಗಿ ಸ್ವಲ್ಪ ದಿನ ನೋಡುವ ಇನ್ನು. ಹಾಗೆ ಲಾಸ್ಟ್ ಹಾಕಿದೊಂದು ಶಾರ್ಟ್ಸ್ ಉಂಟಲ್ಲ ಅತ್ತೆ ಸೊಸೆದು, ಅದು ಸ್ವಲ್ಪ ವ್ಯೂಸ್ ಜಾಸ್ತಿಯೇ ಹೋಯ್ತು ಅಂತ ಹೇಳ್ಬೋದು. ಆ ವ್ಯೂಸ್ ಸಹ ಜಾಸ್ತಿ ಹೋಯ್ತು, ಸಬ್ಸ್ಕ್ರೈಬರ್ ತುಂಬಾನೇ ಸಬ್ಸ್ಕ್ರೈಬರ್ ಸಿಕ್ಕಿತ್ತು ನನಗೆ. ಇಷ್ಟರವರೆಗೆ ಸಿಕ್ಕದ ಸಬ್ಸ್ಕ್ರೈಬರ್ ಆ ಒಂದು ವಿಡಿಯೋಸಲ್ಲಿ ಸಿಕ್ಕಿದೆ. ಹಾಗಾಗಿ ನನ್ಗೆ ಗೊತ್ತಾಯ್ತು ಈ ಒಂದು ಕ್ಯಾರೆಕ್ಟರ್ ಜನರು ಇಷ್ಟಪಡ್ತಾರೆ ಅಂತ. ಹಾಗಾಗಿ ಆ ವಿಡಿಯೋಸ್ ಮಾಡ್ತಾ ಇದ್ದೇನೆ. ವಿಡಿಯೋಸಿಗೆ ಶಾರ್ಟ್ಸಿನಷ್ಟು ವ್ಯೂಸ್ ಸಿಗೋದಿಲ್ಲ, ನೋಡುವ ಮುಂದೆ ಸಿಗ್ಬೋದಾ ಏನೋ ಗೊತ್ತಿಲ್ಲ. ಆದ್ರೂ ಸಹ ಎಡೆಡೆಗೆ ಆ ರೀತಿ ವಿಡಿಯೋಸ್, ಎಡೆಡೆಗೆ ವ್ಲಾಗ್ ಹಾಗೆ ಹಾಕ್ತಾ ಇರ್ತೇನೆ. ಕಂಟಿನ್ಯೂಸ್ ಆಗಿ ಆ ರೀತಿ ವಿಡಿಯೋಸ್ ಹಾಕುವಾಗ ನಿಮಗೆ ಕೂಡ ಬೋರ್ ಆಗ್ಬೋದು. ಹಾಗಾಗಿ ವ್ಲಾಗಿನ ಜೊತೆಗೆ ಎಡೆಡೆಗೆ ಇಂಥ ಕಾಮಿಡಿ ಅತ್ತೆ ಸೊಸೆ ವಿಡಿಯೋಸ್ ಹಾಕ್ತೇನೆ ನಾನು. ಹಾಗೆ ಇವತ್ತಿನ ಆ ವ್ಲಾಗ್ ಇಷ್ಟೇಯ. ನೆಕ್ಸ್ಟ್ ನಾನು ಆ ವಿಡಿಯೋ ಇಷ್ಟ ಇದ್ದರೆ ದಯವಿಟ್ಟು ಒಂದು ಲೈಕ್ ಹಾಕಿ. ಮುಂದಿನ ಹೊಸ ವ್ಲಾಗಲ್ಲಿ ಸಿಗ್ತಾ ಇದ್ದೇನೆ. Thank you.